ಅಪ್ಪ, ಈಗ ಹೆಂಗೋ ನನ್ ಕತ್ತು ಪರವಾಗಿಲ್ಲ, ಸರಿ ಆಯ್ತು. ಇಷ್ಟು ದಿನ ಅಂತನೂ ಸೊಟ್ಟ ಇಕ್ಕೊಂಡೇ ಮಾತಾಡ್ಬೇಕಾಗಿತ್ತು, ಊಟ ಬೇರೆಯವ್ರು ಮಾಡಿಸ್ಬೇಕಾಗಿತ್ತು. ಸದ್ಯ ನೆಟ್ಟಗಾಯ್ತಲ್ಲ ದೇವ್ರೇ. ಶಿಲ್ಪ, ಶಿಲ್ಪ, ಈ ಕತ್ ನೋವು ಹೆಂಗೈತಮ್ಮ? ಈಗ ಕತ್ತಿಂಗ್ ಆಡಿಸ್ಬೋದಾ ಅತ್ಲಾಗು ಇತ್ಲಾಗುನು? ಇನ್ನ ನೋಯ್ತೈತಾ? ಇಲ್ಲ ಕಣತೆ, ಸ್ವಲ್ಪ ನೋವು ಐತೆ, ಆದ್ರೆ ಅಷ್ಟೊಂದೇನು ನೋವಿಲ್ಲ. ಈಗ ನಾನೇ ಊಟ ಮಾಡ್ಬೋದು, ಕತ್ತೊಂದ್ ಸ್ವಲ್ಪ ಹಿಂಗೆ ಆ ಕಡೆ ಈ ಕಡೆ ತಿರುಗಿಸ್ಬೋದು, ಏನು ತೊಂದರೆ ಇಲ್ಲ ಅತ್ತೆ. ಹಾ, ಚೆನ್ನಾಗಿದ್ದೀನಿ. ಹೌದಾ? ಸದ್ಯ ಹೆಂಗ ನಿನ್ ಕತ್ ಚೆನ್ನಾಗಾತಲ್ಲ. ನಿಮ್ಮಪ್ಪಯ್ಯ ನನ್ನ ನೋಡ್ಕೆಮಕ್ಕೆ ಅಂತೇಳಿ ನಿನ್ನ ಇಲ್ಲಿ ಕರ್ಕೊಂಬಂದ, ಆದ್ರೆ ನಿನ್ ಕತ್ ನೋಡಿದ್ರೆ ಸೊಟ್ಟ ಆಗ್ಬಿಟ್ಟಿತ್ತು. ಅಯ್ಯೋ ದೇವ್ರೇ, ಯಾವಾಗ ನೆಟ್ಗಾಗುತ್ತಪ್ಪ ಅಂತೇಳಿ ನನಗಂತೂ ಸಿಂಚೆ ಆದಂಗಾಗಿತ್ತು. ಹೆಂಗೋ ಸದ್ಯ ಸರಿ ಆಯ್ತಲ್ಲ. ಊಟ ಮಾಡ್ದೇನಮ್ಮ? ಹ್ಞೂ ಅತ್ತೆ, ಈಗಿನ ರಾಧನೆ ಊಟಕ್ಕೆ ಕೊಟ್ಟು ರಾಮುಗೆ ಏನೋ ಇಡ್ಲಿ ಬೇಕು ಅಂತ ಹೇಳಿ ಆಟ ಮಾಡ್ತಿದ್ದ, ಅದಕ್ಕೆ ಇಡ್ಲಿ ತಿನ್ಸ್ಕೊಬತ್ತೀನಿ ಅಂತೇಳಿ ಹೋಟ್ಲು ಕರ್ಕೊಂಡು ಹೋದ್ಲು. ನಾನು ಏನು ಬೇಡ, ಇಲ್ಲೇನೆ ಅದೇ ಅಭ್ಯಾಸ ಮಾಡ್ಕೊಂತಾನೆ, ಹೋಟ್ಲು ತಿಂಡಿ ತಿಂಬದ ಯಾಕೆ ಕರ್ಕೊಂಡು ಹೋಗ್ತೀಯ ಅಂತಂದ್ರೆ, ಏನು ಆಗಲ್ಲ, ಅವನು ಆಸೆ ಪಟ್ಟಿದ್ದಾನೆ ಪಾಪ, ಅವನ ಆಸೆ ಯಾಕೆ ನಿರಾಸೆ ಮಾಡ್ಬೇಕು, ಕೊಡಿಸ್ಕೊಬತ್ತೀನಿ ಅಂತ ಕರ್ಕೊಂಡು ಹೋದ್ಲು ಅತ್ತೆ ರಾಧಾ. ಹೋದ್ರು ಹೋಗ್ಲಿ ಬಿಡಮ್ಮ, ಸುಮ್ಮನೆ ಯಾಕೆ ಅವರಿಬ್ರು ತಂಟಿಗೆ ಹೋಗ್ಬೇಡ, ನಮ್ಗಾಗಿರೋದು ನೋವೇ ಸಾಕು ಇವಾಗಲೇನೆ, ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗ್ ಹೋಗ್ಲೇಳು. ಅವನು ಹೋಟ್ಲು ತಿಂಡಿ ತಿಂದು ತಿಂದು ಅದೇ ಕಲ್ತ್ಕೊಂತಾನೆ, ಅದೇ ಅಭ್ಯಾಸ ಆಗುತ್ತೆ. ಹೋಟ್ಲು ಕರ್ಕೊಂಡು ಹೋದ್ರೆ ಏನು ಮಾಡೋಕ್ಕಾಗಲ್ಲ, ನಾವೇನಾದ್ರೂ ಬೈಯಕ್ ಹೋದ್ರೆ ಆ ದೆವ್ವ ಬಂದು ನಮ್ಮನ್ನ ಹಿಡ್ಕೊಂಡ್ಬಿಡುತ್ತೆ. ನಿನ್ನನ್ನು ಹೆಂಗೆ ಕತ್ತು ಸೊಟ್ಟ ಮಾಡಿಬಿಟ್ಟಿತ್ತು ನೋಡ್ದಲ್ಲ. ಅದಕ್ಕೆ ಅತ್ತೆ ನಾನ್ ಜಾಸ್ತಿ ಏನು ಹೇಳಕ್ ಹೋಗ್ಲಿಲ್ಲ, ಹೆಂಗಾದ್ರೂ ಮಾಡ್ಕೊಂಬ್ಲಿ ಅಂತ ಹೇಳಿ ಸುಮ್ಮನಾದೆ. ಸರಿನಮ್ಮ, ಆಯ್ತು, ನಾನು ಒಂದಿಟ್ಟು ಹೊರ್ಗಡೆಗೆ ಹೋಗ್ಬತ್ತೀನಿ, ಹುಷಾರು ಹಂಗ. ಯಾತನ ಬೇಕು ಅಂತಂದ್ರೆ ಮಾಡ್ಕೊಂಡು ಉಣ್ಣು, ಹಿಂಗೇನಾದ್ರೂ ತಿನ್ಬೇಕು ಅನ್ಸಿದ್ರೆ ಹಂಗ. ಹ್ಞೂ ಸರಿ ಕಣತ್ತೆ, ಆಯ್ತು, ಹೋಗ್ ಬಾ, ಜಲ್ದಿ ಬಾ. ಹ್ಞೂ, ಆಯ್ತಾಯ್ತು, ಬರ್ತೀನಿ. ಅಲ್ಲ, ಆ ರಾಧನ್ ಪರವಾಗಿ ಆ ದೆವ್ವ ನೋಡ್ದ ಎಲ್ರಿಗೂ ಹೆಂಗ್ ಕಾಟ ಕೊಡುತ್ತೆ. ನನ್ಗಂತೂ ಈ ದೆವ್ವ ಪೀಡೆ ಪಿಶಾಚಿ ಹಿಂಗ್ ಕಾಟ ಕೊಡ್ತವೆ ಅಂತಂದ್ರೆ ನಂಬಕ್ಕೆ ಆಗಲ್ಲಪ್ಪ. ಯಪ್ಪ, ಏನಿದು ಆ ರಾಧ, ಅದೇನು ಏನು ಒಳ್ಳೆತನ ತೋರ್ಸವಳು, ಏನ್ ಕತ್ಯ? ದೆವ್ವಕ್ಕೆ, ಆ ರುಕ್ಕು ದೆವ್ವಕ್ಕೆ ಒಂದಲ್ಲ ಒಂದ್ ದಿವಸ ಗೊತ್ತಾಗುತ್ತೆ. ಅವನ ಮಗುಗೆ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಟು ಹಾಳು ಮಾಡ್ತಾಳಲ್ಲ, ಅವಾಗ ಗೊತ್ತಾಗುತ್ತೆ. ರಾಮುಗೆ ಚೆನ್ನಾಗಿ ಒಳ್ಳೇದ್ ಮಾಡ್ತಾಳೆ, ನೋಡ್ಕೊಂತಾಳೆ ಚೆನ್ನಾಗಿ ಅಂತ ಹೇಳಿ ಆ ದೆವ್ವಕ್ಕೆ ಅವಳ ಮೇಲೆ ಪ್ರೀತಿ. ಅದಕ್ಕೆ ಅವಳಿಗೆ ಏನಾದ್ರೂ ಒಂದ್ ಸ್ವಲ್ಪ ಒಂದ್ ಮಾತು ಅಂದ್ರೂ ಸಹಿಸ್ಕೆಮಲ್ಲ, ಬಂದ್ಬಿಡುತ್ತೆ. ನನಗೂ ಈಗಲೂ ನಂಬಿಕೆ ಇಲ್ಲ ಅದು ದೆವ್ವ ಅಂತಂದ್ರೆ.
ರಾಧಾ, ರಾಧಾ.
ಏನ್ ಮಾವ? ರಾಧಾ ಮನೆಯಾಗಿಲ್ಲ. ರಾಮನ ಹೋಟ್ಲಿಗೆ ಕರ್ಕೊಂಡು ಹೋದ್ಲು. ಅವನೇನೋ ಇಡ್ಲಿ ತಿನ್ಬೇಕು ಅಂತ ಹೇಳಿ ಆಟ ಮಾಡ್ತಿದ್ದ, ಅದಕ್ಕೆ ಇಡ್ಲಿ ಕೊಡ್ಸ್ಕೊಂಬತ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ಯವಳೆ. ಏನ್ ಹೇಳಿ?
ಓ ಹೌದಾ? ಸರಿ ಆಯ್ತು ಬಿಡು, ಕೊಡ್ಸ್ಕೊಂಬರ್ಲಿ.
ಮಾವ, ಏನ್ ಕೈಯಲ್ಲಿ ದುಡ್ಡು? ಏನ್ ದುಡ್ಡಿದು?
ಅದೇ ತೆಂಗಿನ ತೋಟ ತಗೊಂಡಿದ್ರಲ್ಲ ಅವರು, ಇನ್ನ 10,000 ಬಾಕಿ ಉಳಿಸ್ಕೊಂಡಿದ್ರು, ಅದಕ್ಕೆ ಕೊಟ್ಟು ಹೋದ್ರು. ರಾಧನ್ ಕೈ ಕೊಡೋಣ ಅಂತೇಳಿ ತಗೊಂಬಂದೆ.
ಅಲ್ಲ ಮಾವ, ಮನೆಗೆ ಹಿರಿಯರು ಅಂತ ಹೇಳಿ ಅತ್ತೆ ಇದ್ದಾರೆ, ಅವ್ರ ಕೈ ಕೊಡೋದ್ ಬಿಟ್ಟು ರಾಧನ್ ಕೈ ಕೊಡ್ತೀನಿ ಅಂತ ಹೇಳ್ತಾ ಇದೀರಲ್ಲ ಏನು? ಅಲ್ಲ, ನಿನ್ನೆ ಮೊನ್ನೆ ಬಂದಿರೋಳೆ ಹೆಚ್ಚಾಗ್ಬಿಟ್ಲಾ ಅತ್ತಿಗಿಂತನ? ಇದೇನ್ ಮಾವ, ನೀವು ಈ ತರ ನಡ್ಕೊಳ್ಳೋದು ಸರಿ ಕಾಣಿಸ್ತಾ ಇಲ್ಲ. ಹಾ, ಅಲ್ಲ, ದೊಡ್ಡವ್ರಿಗೆ ಮರ್ಯಾದೆ ಕೊಡ್ಬೇಕು ತಾನೇ? ನಿಮ್ ಹೆಂಡತಿ ನಿನ್ನೆ ಮೊನ್ನೆ ಬಂದಿರೋಳು, ಅವಳಿಗೆ ಇಷ್ಟೊಂದು ಮರ್ಯಾದೆನಾ? ಅತ್ತೆಗಿಲ್ದೇ ಇರೋ ಮರ್ಯಾದೆ.
ಹಂಗಲ್ವೇ ಶಿಲ್ಪ, ಅಮ್ಮೈಗೂ ವಯಸ್ಸಾಯ್ತು, ಸುಮ್ಮನೆ ಇದನ್ನೆಲ್ಲ ದುಡ್ಡು ಪಡು ಕೊಟ್ರೆ ಎಲ್ಲನ ಇಕ್ಕಿ ಮರ್ತ್ ಬಿಡುತ್ತೆ. ಅದೇನೋ ಹೇಳ್ತಾರಲ್ಲ, ಅರಳು ಮರಳು 60 ವರ್ಷಕ್ಕೆ ಅಂತಾನ, ಅದಕ್ಕೆ ಎಲ್ಲನ ಇಕ್ಕಿ ಮರ್ತ್ಕಿರ್ತದು. ರಾಧಾ ಬುದ್ಧಿವಂತಿ, ಸರಿಯಾಗಿ ಇಕ್ಕಿ ಅಂತಾಳೆ, ಅಚ್ಚುಕಟ್ಟಾಗಿ ಖರ್ಚು ಮಾಡ್ತಾಳೆ, ಯಾವ್ದಕ್ಕೆ ಎಷ್ಟು ಬೇಕು ಅಂತ ಹೇಳಿ. ಅದಕ್ಕೇನೆ ಅವಳ ಕೈ ಕೊಟ್ರೆ ಚೆನ್ನಾಗಿ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತಾಳೆ, ದುಡ್ಡುನು ಅನಾವಶ್ಯಕವಾಗಿ ಯಾವುದಕ್ಕೂ ಖರ್ಚು ಮಾಡಲ್ಲ. ಅದಕ್ಕೇನೆ ಅವಳಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ, ಎಲ್ಲ ಮನೆ ವ್ಯವಹಾರದ್ದು ಆಗಲಿ ಸಂಸಾರದ್ದಾಗ್ಲಿ ಏನೇ ಬೇಕು ಬೇಡ ಅಂತಂದ್ರೂ ಎಲ್ಲ ಅವಳೇ ತರೋದು. ಅವಳು ಏನು ಹೇಳ್ತಾಳ ಅದನ್ನ ತಂದು ಕೊಡ್ತೀನಿ ನಾನು. ಅಷ್ಟೇ, ತುಂಬಾ ಬುದ್ಧಿವಂತೆ ನಮ್ಮ ರಾಧಾ.
ಓಹೋ, ತುಂಬಾ ಬುದ್ಧಿವಂತೆ ಅಂತ ಹೇಳಿನಾ ಅವಳು ನೀವು ಮದ್ವೆ ಆಗಿರೋದು? ಹಾ, ನೋಡಿದ್ರ, ಬುದ್ಧಿವಂತೆ ಆದ್ರೆ ಹೋಟ್ಲು ತಿಂಡಿ ಕೊಡಿಸ್ತಾರ ಯಾರಾದ್ರೂ ಆಟ ಮಾಡಿದ್ರು ಅಂತ ಹೇಳಿ? ಕರ್ಕೊಂಡೋಗಿ ಇಡ್ಲಿ ಕೊಡ್ಸ್ಕೊಂಬರ ಕರ್ಕೊಂಡೋಗಿ ಹೇಳಿ. ಅದು ಇಡ್ಲಿ ಅದು ಹೆಂಗೆಂಗೆ ಮಾಡಿರ್ತಾರೋ ಏನೋ, ರಾತ್ರಿ ಅನ್ನ ಉಳ್ದಿರೋದ್ ಪಳ್ದಿರೋದೆಲ್ಲ ಹಾಕಿ ಅಳಸ್ನ ಬಳಸನ ಮಾಡಿರ್ತಾರೆ ಅವ್ರು. ಅದನ್ನ ಕೊಡ್ಸ್ಕೊಂಬರ ಕರ್ಕೊಂಡೋಗಿ ಹೇಳಿ. ಅವಳನ್ನ ನೀನು ಬುದ್ಧಿವಂತೆ ಅಂತ ಹೇಳಿ ಹೊಗಳ್ತಾ ಇದೆಯಲ್ಲ.
ಶಿಲ್ಪ, ಏನ್ ಮಾತಾಡ್ತಾ ಇದ್ಯಾ? ರಾಧನ್ ಬಗ್ಗೆ ನಿನ್ಗಿನ್ನ ಗೊತ್ತಿಲ್ಲ. ರಾಧಾ ಇದ್ದಿದ್ಕೆ ಮತ್ತೀಗ ಅವನ್ ತಮ್ಮ ಎಲ್ಲ ಕಳ್ಕೊಂಡು ಕುಕ್ಕೊಂಡಿದ್ದ. ರಾಧನಿಂದನ ಇವತ್ತು ಮತ್ತೆ ಅವ್ರ ಅಪ್ಪ ಕಳೆದಿದ್ದಂತ ಆಸ್ತಿನೆಲ್ಲ ಸಂಪಾದನೆ ಮಾಡಕ್ಕಾಗಿರೋದು ಅವನು. ಅದು ನೋಡಿನೇ ಮತ್ತೀಗ ನನಗೆ ರಾಧಾ ತುಂಬಾ ಇಷ್ಟ ಆಗಿದ್ದು. ಅದು ಅಲ್ದೇನೆ ರಾಮನ ಚೆನ್ನಾಗಿ ನೋಡ್ಕೊಂತಾಳೆ ಅವಳು.
ಅಲ್ಲ ಮಾವ, ಚೆನ್ನಾಗಿ ನೋಡ್ಕೊಂಬಳು, ಹೋಟ್ಲು ತಿಂಡಿ ಕೊಡಿಸ್ತಾರ? ಹಾ, ಎಂತೆಂತದ್ ಹಾಕಿರ್ತಾರೋ ಏನು?
ಹಂಗೆಲ್ಲ ಏನೂ ಆಳ್ಸಿದ್ ಪಳ್ಸಿದ್ ಯಾರು ಹಾಕಲ್ಲ ಶಿಲ್ಪ. ಏನೋ ರಾತ್ರಿ ಉಳ್ದಿರೋ ಅನ್ನನ ಹಾಕ್ತಾರೆ, ಅದು ಅಳಸ್ತೆ ಚೆನ್ನಾಗಿದ್ರೆ ಮಾತ್ರ ಹಾಕ್ತಾರೆ. ಅಳಸಿರೋದ್ ಪಳಸಿರೋದ್ ಯಾರು ಹಾಕಲ್ಲ, ಸುಮ್ಮನೆ ಇರ್ತೀಯಾ? ಏನು ತಿಳ್ಕೊಂಬದಲೇನೆ ಬಾಯಿಗೆ ಬಂದಂಗೆ ಮಾತಾಡಬಾರ್ದು ಹಂಗೆಲ್ಲನ.
ಆಯ್ತು ಬಿಡಿ ಮಾವ, ನಿಮ್ಮ ಹೆಂಡ್ತಿನ ಏನಾದ್ರೂ ಒಂದ್ ಸ್ವಲ್ಪ ಏನಾದ್ರೂ ಅನ್ನಕ್ಕಿಲ್ಲ, ನಿನ್ಗೆ ಸಿಟ್ಟು ಬಂದ್ಬಿಡುತ್ತೆ. ಹಾ, ಹೋಗ್ಲಿ ಬಿಡಿ ಮಾವ, ನಿಮ್ ಹೆಂಡತಿ ಬರೋದು ಇನ್ ಎಷ್ಟೊತ್ತಾಗುತ್ತೋ ಏನು. ಕೊಡಿ ಆ ದುಡ್ಡನ್ನ ತಗೊಂಡೋಗಿ, ನಾನೇನೆ ಅಚ್ಚುಕಟ್ಟಾಗಿ ಇಕ್ತೀನಿ. ಹಾ.
ನೀನಾ? ಬೇಡ ಶಿಲ್ಪ, ರಾಧನ್ ಕೈಗೆ ಕೊಡ್ತೀನಿ, ಸುಮ್ಮನೆ ಇರು. ನೀನೇನು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನೀನೇನು ಇವತ್ತಿರ್ತೀಯ, ನಾಳೆಗೆ ಹೋಗ್ತೀಯ. ಆಮೇಲೆ ಏನಾದ್ರೂ ಹೋದ್ಮೇಲೆ ನನಗೇನಾದ್ರೂ ದುಡ್ಡು ಬೇಕು ಅಂತಂದ್ರೆ ಅವಾಗ ನಿಮ್ಮೂರಿಗೆ ಬಂದು ಕೇಳಕ್ಕಾಗುತ್ತಾ? ನಮ್ಮ ಮನೆ ವ್ಯವಹಾರ ನಿನಗೇನು ಬೇಡ, ಸುಮ್ಮನಿರು. ನೀನು ಒಂದ್ 4 ದಿವಸ ಇದ್ದೋಗಕ್ಕಂತ ಬಂದಿದ್ಯಾ, ಅಚ್ಚುಕಟ್ಟಾಗಿ ಚೆನ್ನಾಗಿ ಇಟ್ಕೊಂಡು ಹೋಗೋದ್ ಕಲ್ಕ ಅಷ್ಟೇನೆ. ಇಂಥ ವ್ಯವಹಾರ ಎಲ್ಲ ಏನು ಬೇಡ ನಿನ್ ಕೈಗೆ.
ಆಯ್ತು ಬಿಡಿ ಮಾವ. ನನ್ ಮೇಲೆ ಒಂದ್ ಸ್ವಲ್ಪನೂ ಪ್ರೀತಿನೇ ಇಲ್ಲ ನಿಮ್ಗೆ, ಅತ್ತೆ ಮಗಳು ಮಾವನ್ ಮಗಳು ಅಂತನೂ.
ಅಯ್ಯೋ ಶಿಲ್ಪ, ಮಾವನ್ ಮಗಳು ಅಂತ ಹೇಳಿ ನನಗೂ ಪ್ರೀತಿ ಐತಿ, ಆದ್ರೆ ಹೆಂಡ್ತಿನೇ ಬೇರೆ, ಮಾವನ್ ಮಗಳೇ ಬೇರೆ.
ನೀವು ನನ್ನೇ ಮದ್ವೆ ಆಗಿದ್ರೆ ನಾನೇ ನಿಮ್ ಹೆಂಡತಿ ಆಗಿರ್ತಿದ್ನಾ? ಹಾ, ಅವಾಗ ನಾನೇನೆ ರಾಧಂಗಿನ ಚೆನ್ನಾಗಿ ನೋಡ್ಕೊಂತಾ ಇದ್ದೆ, ನಿಮ್ಮ ಮನೆ, ನಿಮ್ಮನ್ನು, ನಿಮ್ಮ ಮಗನ್ನು, ಎಲ್ರೂನು. ಹಾ.
ಈಗ ಅದೆಲ್ಲ ಮುಗ್ದೋಗಿರೋ ಕತೆ, ಅದ್ರ ಬಗ್ಗೆ ಮಾತಾಡ್ಬೇಡ, ಸುಮ್ನಿರು ಸಾಕು. ಓ ರಾಧಾ, ಬಂದ್ಯಾ? ಬಾ, ನಾನು ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ. ಎಲ್ಲಿ ರಾಮು? ಇಡ್ಲಿ ಕೊಡ್ಸು ಅಂತೇಳಿ ಆಟ ಮಾಡ್ತಿದ್ನಂತೆ, ಕೊಡಿಸ್ತಾ ಇಡ್ಲಿನಾ?
ಹ್ಞೂ ಕಣ್ರಿ, ಇಡ್ಲಿನ ಬಿಸಿ ಬಿಸಿ ಇಡ್ಲಿ ಅಲ್ವಾ, ಅಲ್ಲೇ ತಿಂತಾನೆ ಅಂತೇಳಿ ಅಲ್ಲಿಗೆ ಕರ್ಕೊಂಡು ಹೋಗಿದ್ದೆ. ತಿಂದ್ಬಿಟ್ಟು ಹುಡುಗರ ಜೊತೆಗೆ ಆಟ ಆಡಕ್ ಹೋದ. ಮನೆಗೆ ಬಾರು ಅಂತಂದೆ, ನಾನು ಆಟ ಆಡ್ಕೊಂಡು ಆಮೇಲೆ ಬರ್ತೀನಮ್ಮ, ನೀನು ಹೋಗು ಅಂತಂದ. ಅದಕ್ಕೆ ನಾನು ಬಂದೆ. ಹಾ, ನೀವ್ ಯಾವಾಗ ಬಂದ್ರಿ?
ಈಗ ತಾನೇ ಸ್ವಲ್ಪ ಹೊತ್ತಾಯ್ತು. ಅದೇ ತೆಂಗಿನ ತೋಟ ಕೊಟ್ಟಿದ್ವಲ್ಲ, ಅವ್ರದ್ದು ಬಾಕಿ 10,000 ಕೊಡ್ಬೇಕು ಅಂತ ಹೇಳ್ತಿದ್ನಲ್ಲ, ಅವ್ರು ಕೊಟ್ಟೋದ್ರು ಇವತ್ತು. ಅದಕ್ಕೆ ತಗ, ಇದನ್ನ ತಗೊಂಡು ಅಚ್ಚುಕಟ್ಟಾಗಿ ಬೀರುಲಿಡ್ಬಾ.
ಓ ಹೌದಾ? ನೀವೇ ಇಟ್ಟಿದ್ರೆ ಆಗೋದು.
ಹಂಗಲ್ಲ ರಾಧಾ, ನಾನು ಯಾವುದೋ ದ್ಯಾಸದಲ್ಲಿ ಎಲ್ಲೋ ಇಟ್ಬಿಟ್ಟು ಮರ್ತ್ ಬಿಡ್ತೀನಿ. ನೀನಾದ್ರೆ ಯಾವುದು ಮರೆಯಲ್ಲ, ಅಚ್ಚುಕಟ್ಟಾಗಿ ನೆನ್ಪಿಟ್ಕೊಂಡಿರ್ತೀಯ ಅಂತೇಳಿ. ಹಾ, ಅದಕ್ಕೆ ನಿನ್ ಕೈಗೆ ಕೊಡಬೇಕು ಅಂತೇಳಿ ಕಾಯ್ತಾ ಇದ್ದೆ. ತಗೋ, ಒಳಗಡೆ ಇಡೋಗು, ತಗೊಂಡೋಗಿ.
ಹೌದಾ, ಸರಿ ಆಯ್ತು ಕೊಡಿ. ನಿಮಗೆ ಯಾವಾಗ ಬೇಕು ಅವಾಗ ಕೇಳಿ ಕೊಡ್ತೀನಿ. ಹಾ.
ಹ್ಞೂ ಸರಿ ಆಯ್ತು. ಬುಧವಾರ ಬ್ಯಾಂಕಿಗೆ ಒಂದು ಸ್ವಲ್ಪ ಸಾಲದ ಕಟ್ಬೇಕಾಯ್ತು, ಒಂದು 10,000ನ. ಆವಾಗ ಇಸ್ಕೊಂಡು ಹೋಗ್ತೀನಿ, ಹುಷಾರಾಗಿಡು.
ಹ್ಞೂ ಸರಿ ಆಯ್ತು ರೀ. ಹಾ, ಹುಷಾರಾಗಿರ್ತೀನಿ ಹೇಳಿ. ಊಟಕ್ಕೆ ಕೊಡ್ಲಾ? ಊಟ ಮಾಡ್ತೀರಾ?
ಊಟ ಏನು ಬೇಡ, ಪಂಚಾಯ್ತಿಲಿ ಒಂದು ಸ್ವಲ್ಪ ಕೆಲಸ ಐತೆ, ಹೋಗಿ ಬರ್ತೀನಿ, ಮುಗಿಸ್ಕೊಂಬರ್ತೀನಿ, ಆಮೇಲೆ ಊಟ ಮಾಡ್ತೀನಿ. ಹಾ.
ಹ್ಞೂ ಸರಿ ಆಯ್ತು, ಹೋಗಿ ಬೇಗ ಬನ್ನಿ.
ಶಿಲ್ಪ, ಶಿಲ್ಪ, ಹಾ, ನಿನ್ ಕತ್ ನೋವು ಹುಷಾರಾಯ್ತಾ?
ಅಲ್ಲ ಮಾವ, ಅವಾಗ ಬಂದವರು ನೀವು, ಅವಾಗಿಂದ ನಾನು ನಿಮ್ ಜೊತೆ ಮಾತಾಡ್ತಲೇ ಇದ್ದೀನಿ. ಒಂದ್ಸಲನಾದ್ರೂ ನಿನ್ ಕತ್ ನೋವು ಸರಿ ಆಯ್ತಾ ಅಂತ ಹೇಳಿ ಕೇಳಲಿಲ್ಲ. ನಿಮ್ಮ ಹೆಂಡತಿ ಬರೋವರೆಗೂ ನಿಮ್ಗೆ ಯಾವ್ದು ನೆನಪಾಗಲ್ಲ ಅಲ್ವೇ? ಹೆಂಡತಿ ಬಂದ ತಕ್ಷಣ ಅವ್ರಿಗೆ ದುಡ್ಡು ಕೊಟ್ಟ ಮೇಲೇನೆ ಬೇರೆಯವ್ರ ಕಷ್ಟ ಸುಖ ವಿಚಾರಿಸೋದು ಅಲ್ವಾ? ಹೆಂಡತಿ ಮೊದ್ಲು, ಮಿಕ್ಕಿದವರೆಲ್ಲ ಆಮೇಲೆ.
ಅಯ್ಯೋ ಶಿಲ್ಪ, ನೀನು ಕತ್ತು ಸರಿಯಾಗಿ ಇಟ್ಕೊಂಡಿದ್ದಲ್ಲ, ಸರಿಯಾಗಿರ್ಬೋದೇನೋ ಅಂತೇಳಿ ಅಂದ್ಕೊಂಡಿದ್ದೆ, ಕೇಳಲಿಲ್ಲ ಅಷ್ಟೇನೆ. ಹಾ, ಅದಕ್ಕೆ ತಪ್ಪಾಗಿ ತಿಳ್ಕೊಂಬಕ್ ಹೋಗ್ಬೇಡ. ಹುಷಾರಾಗಿದ್ಯಾ ತಾನೇ? ಹಾ, ಈಗ ನೀನು ಒಬ್ಳೆ ಊಟ ಮಾಡ್ಬೋದಲ್ವಾ?
ಹ್ಞೂ ಹುಷಾರಾಗಿದ್ದೀನಿ. ಕತ್ತು ನೆಟ್ಟಗಾಗೈತಲ್ಲ, ನೀನೇ ನೋಡ್ತಾ ಇದೆಯಲ್ಲ, ಚೆನ್ನಾಗಾಗಿದ್ದೀನಿ ಬಿಡು.
ಹೌದಾ, ಸರಿ ಆಯ್ತು ಬಿಡು. ಹುಷಾರಿಲ್ಲ ಅಂತಂದ್ರೆ ಬಾ, ಬೇಕಂದ್ರೆ ಇನ್ನೊಂದ್ಸಲ ಹೋಗಿ ಎಣ್ಣೆ ತಿಕ್ಕಿಸ್ಕೊ ಬರ್ತೀನಿ ಅವ್ರ ಹತ್ರ, ಪಂಡಿತರ ಹತ್ರ ಕರ್ಕೊಂಡೋಗಿ.
ಏನು ಬೇಡ, ಈಗ ಹುಷಾರಾಗಿದ್ದೀನಿ. ಇನ್ನೊಂದ್ ಸ್ವಲ್ಪ ದಿನ ಅವ್ರು ಕೊಟ್ಟಿದ್ರಲ್ಲ ಆ ಎಣ್ಣೆ ಹಚ್ಕೊಂಡ್ರೆ ನೋವೆಲ್ಲ ವಾಸಿ ಆಗುತ್ತೆ.
ಹೌದಾ, ಸರಿ. ಊಟ ಮಾಡಿಲ್ಲ ಅಂದ್ರೆ ಹೋಗು, ರಾಧನ ಹತ್ರ ಕೇಳಿ ಊಟ ಇಕ್ಕಿಸ್ಕೊಂಡು ಊಟ ಮಾಡಿ ಮಲ್ಕೋ. ಬರ್ತೀನಿ ನಾನು, ಸ್ವಲ್ಪ ಕೆಲಸ ಐತೆ ಹೊರಗಡೆ.
ಸರಿ ಆಯ್ತು ಮಾವ, ಹೋಗ್ ಬನ್ನಿ, ಹುಷಾರು.
ಸರಿ ಆಯ್ತು ಶಿಲ್ಪ, ಬರ್ತೀನಿ.
ಮಾವ, ರಾಧನ ಇಷ್ಟೊಂದು ನಂಬಿದ್ದೀರ ಅಲ್ವಾ? ನಿಮ್ ನಂಬಿಕೆ ಸುಳ್ಳಾಗಂಗೆ ಒಂದಲ್ಲ ಒಂದ್ ದಿವಸ ಅವಳು ಮಾಡೇ ಮಾಡ್ತಾಳೆ, ನೋಡ್ತಾ ಇರ್ರಿ. ಹ್ಮ್, ರಾಧನ ಸಾಮಾನ್ಯದಳು ಅಂತ ಅನ್ಕೊಂಡಿದ್ದೀರಾ ನೀವು? ಸಾಮಾನ್ಯದಳಲ್ಲ, ಅಸಾಮಾನ್ಯ ಅವಳು. ಹ್ಮ್, ನೋಡ್ತಾ ಇರ್ರಿ. ಓಹೋ, ನಾನು ಹೊರ್ಗಡೆ ಅವಳಂತೆ, ನನ್ನ ಕೈಗೆ ದುಡ್ಡು ಕೊಟ್ರೆ ನಾನೇನ್ ತಿಂದು ಬಿಡ್ತೀನಿ ಏನು? ಹೆಂಡತಿ ಕೈಗೆ ಕೊಡ್ಬೇಕೇನು? ಏನು ಹೆಂಡ್ತಿನ ಹೊಗಳಿದ್ದೇ ಹೊಗಳಿದ್ದು, ಬುದ್ಧಿವಂತಿ, ಹಂಗೆ ಹಿಂಗೆ ಸಂಸಾರ ನಿಭಾಯಿಸ್ತಾಳೆ, ಯಾವ್ದಕ್ಕೆ ಎಷ್ಟು ಖರ್ಚು ಮಾಡ್ಬೇಕು ಅಷ್ಟೇ ಖರ್ಚು ಮಾಡ್ತಾಳಂತೆ. ಹ್ಮ್, ಇವ ನಮ್ಮ ಮಾವನ್ ಗೊತ್ತಾಗ್ದಲೇನೆ ತವ್ರ ಮನೆಗೂ ಅವ್ರಿಗೆ ಬೇಕಾದವ್ರಿಗೆಲ್ಲ ಎಷ್ಟೆಷ್ಟು ಕೊಡ್ತಾಳೋ ಏನ್ ಕಚ್ಚ, ಇವಳ ಕೈಗೆ ವ್ಯವಹಾರ ಕೊಟ್ಟಿರೋದಕ್ಕೆ. ಹ್ಮ್, ಅದನ್ನ ಯಾವ ಲೆಕ್ಕನೂ ಕೇಳಲ್ಲ, ಏನು ಇಲ್ಲ ನಮ್ಮ ಮಾವ. ನಮ್ಮ ಮಾವ ಇವಳ ಮ್ಯಾಲಿಟ್ಟಿರೋ ನಂಬಿಕೆ ಅದೆಷ್ಟು ದಿನ ಇರುತ್ತೋ ನಾನು ನೋಡ್ತೀನಿ. ಹ್ಮ್, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.